ಎಡಿಜಿಪಿ ಎಂ ಚಂದ್ರಶೇಖರ ಅವರ ಅನುಚಿತ ನಡೆಯನ್ನು ಖಂಡಿಸಿ ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿ ಮೈತ್ರಿಕೂಟ ಪಕ್ಷಗಳಿಂದ ತೀವ್ರ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಎಡಿಜಿಪಿ ಚಂದ್ರಶೇಖರ ಅವರ ನಡೆಯನ್ನು ಖಂಡಿಸಿ ಅಥಣಿಯಲ್ಲಿ ಪ್ರತಿಭಟನೆ ನಡೆಸಲಾಗಿದ್ದು, ಅಥಣಿ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರಿಂದ ಚಂದ್ರಶೇಖರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಅಧಿಕಾರಿಯನ್ನು ಕೂಡಲೇ ಅಮಾನತು ಮಾಡಬೇಕು ಎಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಕುಮಾರಸ್ವಾಮಿ ಅವರಿಗೆ ಅವಹೇಳನ ಮಾಡಿದ ಅಧಿಕಾರಿಯ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಅಥಣಿ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಮಾಜಿ ಶಾಸಕ ಶಹಜಹಾನ್ ಡೊಂಗರಗಾಂವ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಪ್ರಧಾನಮಂತ್ರಿ ಮಣ್ಣಿನ ಮಗ ದೇವೇಗೌಡರು ಅವರ ಕುಟುಂಬ, ಮಲ್ಲಿಕಾರ್ಜುನ್ ಕನಶೆಟ್ಟಿ ಅವರು ಹೇಳಿದ್ರಲ್ಲ, ಅವ್ರ ಕುಟುಂಬ, ಅವ್ರದ ಆ ಕುಟುಂಬದ ಒಂದು ಕಾಣಿಕೆ, ಅವ್ರು ಈ ದೇಶಕ್ಕೆ ಮಾಡಿರುವಂಥದ್ದು, ಈ ರಾಜ್ಯಕ್ಕೆ ಮಾಡಿರುವಂಥದ್ದು ಸೇವೆ, ಅದು ಎಂದಿಗೂ ಈ ದೇಶ ಅಥವಾ ಈ ರಾಜ್ಯ ಮರೀಲಿಕ್ಕಾಗೋದಿಲ್ಲ. ಇವತ್ತಿನ ಸಂದರ್ಭದಲ್ಲಿ ರಾಜಕೀಯ ಸ್ಥಿತಿಗತಿಗಳನ್ನ ಎಲ್ಲ ಗಮನಿಸ್ತಾ ಇದ್ವಿ. ಬಹಳಷ್ಟು ಆರೋಪಗಳನ್ನು ಮೋದಿಜಿಯವರ ಮೇಲೆ ಮತ್ತು ಭಾರತೀಯ ಜನತಾ ಪಕ್ಷದ ಮೇಲೆ, ಜಾತ್ಯತೀತ ಜನತಾ ಪಕ್ಷದ ಮೇಲೆ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ಬಹಳ ಬೇಕಾದಷ್ಟು ಪ್ರಯತ್ನ ಮಾಡಿದ್ರು ಸಹಿತ ಜನರು ಸರಿಯಾಗಿ ಅರ್ಥ ಮಾಡಿಕೊಂಡು ಲೋಕಸಭಾ ಚುನಾವಣೆಯಲ್ಲಿ ತೀರ್ಪನ್ನು ಕೊಟ್ಟಿದ್ದಾರೆ. ಆದರೂ ಸಹಿತ ಕಾಂಗ್ರೆಸ್ದ ರಾಜ್ಯ ಸರ್ಕಾರಕ್ಕೆ ಸರಿಯಾಗಿ ಅದರ ಅರ್ಥ ಆಗಿಲ್ಲ ಅಂತ ನನಗೆ ಅನಿಸ್ತದ. ಇವೇನು ಒಂದು A D G P Chandrashekhar ಅನ್ನುವಂಥವ್ರು ಅದಾರ, ಅವನು ಯಾವುದೇ ಒಂದು ಸರ್ಕಾರಿ ಹುದ್ದೆಯಲ್ಲಿ ನೌಕರಿ ಮಾಡಲಿಕ್ಕೆ ಯೋಗ್ಯ ಇಲ್ಲ ಅಂತೇಳಿ ಅನಿಸ್ತದ. ಯಾಕಂದ್ರೆ ನಾನು ಒಬ್ಬ ಮಾಜಿ ಶಾಸಕನಾಗಿದ್ರು ಸಹಿತ ಮೊದಲು ಸರ್ಕಾರಿ ನೌಕರಿಯಲ್ಲಿ ಹದಿನೈದು ವರ್ಷ ಮಾಡಿ ಬಂದಂಥವ. ನಮಗೊಂದು K C S R rules ಅಂದ್ರೆ Karnataka State Civil Service Rules, C C S R rules, Central Civil Service Rules ಅನ್ನುವಂಥ ಅನೇಕ ವಿಷಯಗಳ ಬಗ್ಗೆ ನಮಗೆ ತರಬೇತಿ ಕೊಟ್ಟು ಜಾಯಿನ್ ಮಾಡ್ಕೊಂಡಿರ್ತಾರೆ ಸರ್ವಿಸ್ಗೆ. ಒಬ್ಬ I P S ಅಧಿಕಾರಿಗೆ ಈ ದೇಶದ ಸಂವಿಧಾನ ಆಗಲಿ, ಈ ದೇಶದ ನಿಯಮಗಳಾಗಲಿ, ಈ ದೇಶದಲ್ಲಿರುವಂಥ ಒಂದು ಆ ಸೇವಾ ಮನೋಭಾವನೆ ಪದ್ಧತಿ ಏನದ ಅನ್ನುವಂಥದ್ದು ಬಹುಶಃ ತಿಳಿದಿಲ್ಲ ಅಂತ ಅನಿಸ್ತದ. ಯಾಕಂತಂದ್ರೆ ಒಬ್ಬ ಅಧಿಕಾರಿ ಯಾವುದೇ ಒಂದು ಅಫಿಷಿಯಲ್ ಪತ್ರ ಬರಿಬೇಕಾದ್ರೆ ಆ ಪತ್ರದಲ್ಲಿ ಏನಿರಬೇಕು ಏನಿರಬಾರ್ದು ಅನ್ನೋದಕ್ಕೂ ಒಂದು ನಿಯಮದ. ನಮ್ಮ ಹೇಳಿದ್ರಲ್ಲ ಸಂಪತ್ ಕುಮಾರ್ ಶೆಟ್ಟಿ ಅವರು, ಸಂವಿಧಾನ ಏನು ಹೇಳ್ತದ, ಸಂವಿಧಾನದಲ್ಲಿ ಬ್ಯೂರೋಕ್ರಸಿ, ಇವತ್ತು ಜುಡಿಷಿಯರಿ ಅಥವಾ ಇವತ್ತು ರಿಪ್ರೆಸೆಂಟೇಟ್ ಮಾಡುವಂಥದ್ದು ಪೊಲಿಟಿಕಲ್ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಈ ಒಂದು ಕಾರ್ಯಾಂಗದಲ್ಲಿ ಯಾವ ಪ್ರಕಾರ ನಿಭಾಯಿಸಬೇಕು ಅನ್ನೋದು ನಿಯಮವನ್ನು ಇವರು ಉಲ್ಲಂಘಿಸಿದಾರ. ಯಾವ ಪತ್ರದಲ್ಲಿ ಬಳಕೆ ಮಾಡಲಾರ್ದಂತ ನಾಣ್ಣುಡಿ ಹೇಳಿದ್ರಂತ. ನಾಣ್ಣುಡಿ ಒಳಗೆ ಎಂತೆಂಥವು ಶಬ್ದಗಳದಾವ, ಎಲ್ಲ ನಾಣ್ಣುಡಿ ಒಳಗೆ ನಿಮ್ಮ ನಿಮ್ಮ ಅಫಿಷಿಯಲ್ ಪತ್ರದೊಳಗೆ ಬರೀಲಿಕ್ಕೆ ಆಗೋದಿಲ್ಲ ಅಂತ ಶಬ್ದಗಳು ಅದಾವ. ನೀವು.